ವಿಜಯ ಪದವಿ ಪೂರ್ವ ಕಾಲೇಜಿಗೆ 99ರಷ್ಟು ಫಲಿತಾಂಶ. ಚರಣ್ ತೇಜ ಎಂಎಸ್ 591 ಅಂಕಗಳು ಪಡೆದು ರಾಜ್ಯಕ್ಕೆ 8ನೇ ಸ್ಥಾನ. ಚಿಂತಾಮಣಿ, 2024ರ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ನಗರದ ಗೋಪಸಂದ್ರ ಬಳಿ ಇರುವ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿನ ಒಟ್ಟು ಫಲಿತಾಂಶ ವಿಜ್ಞಾನ ವಿಭಾಗ ಶೇ 99, ವಾಣಿಜ್ಯ ವಿಭಾಗ ಶೇ 96 ಪಡೆದಿದ್ದು, ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂಎಸ್ 600ಕ್ಕೆ 591 ಅಂಕಗಳನ್ನು ಗಳಿಸಿದ್ದಾರೆಂದು ಪ್ರಾಂಶುಪಾಲರಾದ ಶ್ರೀರಾಮ್ ರೆಡ್ಡಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ 8ನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೇಷ ಕೆಪಿ 587 ಅಂಕ ದ್ವಿತೀಯ ಸ್ಥಾನ, ಸಂಜಯ್ ಸಿ 582 ಅಂಕ ಪಡೆದು ತೃತೀಯ ಸ್ಥಾನ, ವಿನೀತ್ ರೆಡ್ಡಿ ಆರ್ಟಿ 581 ಅಂಕ ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ 579 ಐದನೇ ಸ್ಥಾನ ಪಡೆದಿರ್ತಾರೆ. ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿಸಿ 600ಕ್ಕೆ 575 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ 572 ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ 566 ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆಂದು, ಹಾಗಾಗಿ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ಸಹಕರಿಸಿದ ಪೋಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ ವಿಶೇಷವಾಗಿ ಉಪನ್ಯಾಸಕರಿಗೆ ಶುಭಾಶಯಗಳು ತಿಳಿಸ್ತೇನೆಂದರು.
ಈ ದ್ವಿತೀಯ ಪಿಯುಸಿಯ ಫಲಿತಾಂಶ ಹೊರಬಂದಿದ್ದು, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಸಂತೋಷವಾಗುತ್ತೆ. ಆ ಒಂದು ವಿವರ ಈ ರೀತಿಯಾಗಿದೆ. ವಿಜ್ಞಾನ ವಿಭಾಗದಲ್ಲಿ 99% ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ 96% ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂಎಸ್ 600ಕ್ಕೆ 591 ಅಂಕಗಳನ್ನು ಪಡೆದು ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ 8ನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೂಷ ಕೆಪಿ ದ್ವಿತೀಯ ಸ್ಥಾನ, ಸಂಜಯ್ ಸಿ 582 ಅಂಕ ಪಡೆದು ತೃತೀಯ ಸ್ಥಾನ, ವಿನೋದ್ ರೆಡ್ಡಿ ಆರ್ಟಿ 581 ಅಂಕ ಪಡೆದು ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ 579 ಪಡೆದು ಐದನೇ ಸ್ಥಾನ ಪಡೆದಿರುತ್ತಾರೆ. ಅದೇ ರೀತಿಯಾಗಿ ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿಸಿ 600 ಅಂಕಕ್ಕೆ 575 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ 600ಕ್ಕೆ 572 ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ 600ಕ್ಕೆ 556 ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿರುತ್ತಾರೆ. ಇದರ ಜೊತೆ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳ ವಿವರ ಈ ರೀತಿಯಾಗಿದೆ.
ಕನ್ನಡದಲ್ಲಿ ಎಂಟು ಜನ, ಕೆಮಿಸ್ಟ್ರಿಯಲ್ಲಿ ನಾಲ್ಕು ಜನ, ಮ್ಯಾಥಮೆಟಿಕ್ಸಲ್ಲಿ ನಾಲ್ಕು ಜನ, ಬಯಾಲಜಿಯಲ್ಲಿ ಐದು ಜನ ಮತ್ತು ಗಣಕ ವಿಜ್ಞಾನದಲ್ಲಿ ಒಬ್ಬರು. ಹಾಗೂ ಪರೀಕ್ಷೆಗೆ ಹಾಜರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 315. ಅದರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳ ಸಂಖ್ಯೆ 160. ಪ್ರಥಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು 137. ದ್ವಿತೀಯ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳ ಸಂಖ್ಯೆ 11. ಮತ್ತು ಕಾಲೇಜಿನ ಶೇಕಡಾವಾರು ಫಲಿತಾಂಶ ಬಂದು 98% ಆಗಿರುತ್ತೆ ಅಂತ ಹೇಳುತ್ತಾ, ಈ ಒಂದು ಎಲ್ಲ ಮಕ್ಕಳಿಗೂ ದೇವರು ಒಳ್ಳೆಯದು ಮಾಡಲಿ, ಅವರ ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸುತ್ತಾ ಈ ಮಾತುಗಳು.
ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ 575 ಅಂಕಗಳನ್ನು ಗಳಿಸಿದ್ದೇನೆ. ನನಗೆ ನನ್ನ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ಹಾಗೂ ನಮ್ಮಮ್ಮ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಟಾಪಲ್ಲಿರೋದಕ್ಕೆ ಕಾರಣ ಬಿಸ್ನೆಸ್. ಆಲ್ವೇಸ್ ಮೋಟಿವೇಟ್ ಮಾಡ್ತಿದ್ರು. ನನಗೆ ಸಪೋರ್ಟ್ ಮಾಡಿದ ಎಲ್ಲ ಟೀಚರ್ಸ್ಗೂ.
MS ಅಂತ. ನನಗೆ ದ್ವಿತೀಯ ಪಿಯುಸಿಯಲ್ಲಿ 600ಕ್ಕೆ 591 ಅಂಕಗಳನ್ನು ಗಳಿಸಿದ್ದೇನೆ. ನಾನು ಈ ರೀತಿ ಸಾಧನೆ ಮಾಡಲು ನನಗೆ ಸಪೋರ್ಟ್ ಮಾಡಿದವರು ಶ್ರೀ ವಿಜಯ ಕಾಲೇಜಿನ ಉಪನ್ಯಾಸಕರು. ನನಗೆ ತುಂಬ ಸಪೋರ್ಟ್ ಮಾಡಿ ಮೋಟಿವೇಟ್ ಮಾಡ್ತಾಯಿದ್ರು. ಹಾಗೂ ನಮ್ಮ ತಂದೆ ತಾಯಿಯರು ಸಹ ನನಗೆ ಜಾಸ್ತಿ ಪ್ರೋತ್ಸಾಹ ನೀಡ್ತಾಯಿದ್ರು. ನನ್ನ ಈ ರೀತಿ ಸಾಧನೆ ಮಾಡಲು ಶ್ರೀ ಸಹಕರಿಸಿದರು.
ನನ್ನ ಉಪನ್ಯಾಸಕರು ತುಂಬ ಸಹಾಯ ಮಾಡಿದ್ದಾರೆ ಮತ್ತು ನನ್ನ ತಂದೆ ತಾಯಿ ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ನಮ್ಮ ಕಾಲೇಜಿಗೆ ನಾನು ತುಂಬ ಧನ್ಯವಾದ ತಿಳಿಸುತ್ತೇನೆ ಮತ್ತು ನನ್ನ ತಂದೆ ತಾಯಿಗೂ ನನಗೆ ಪ್ರೋತ್ಸಾಹ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.